ಯಾವುದೇ ಸ್ತ್ರೀಯರನ್ನಾಗಲಿ ನೀವು ಪುರುಷರನ್ನಾಗಲಿ ಮನಪೂರ್ತಿಯಾಗಿ ಬಯಸುತ್ತಿದ್ದರೆ ಖಂಡಿತವಾಗಿಯೂ ನಿಮ್ಮ ಬಯಕೆಗಳು ಈಡೇರಲೇಬೇಕು ಅನ್ನುವುದಾದರೆ ಈ ಒಂದು ಸ್ತ್ರೀ ವಶಂ ಚಕ್ರ ಯಂತ್ರವನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಪರ್ಸಿನಲ್ಲಿಟ್ಕೊಳ್ಳಿ. ಈ ಶ್ರೀಚಕ್ರ ಯಂತ್ರ ಯಾವುದು, ಈ ವಶಂ ಯಂತ್ರ ಎಲ್ಲಿ ಸಿಗತ್ತೆ ಮತ್ತು ನಿಮಗೆ ಯಾವುದೇ ರೀತಿಯಾದಂತಹ ಸ್ತ್ರೀ ಪುರುಷ ವಶೀಕರಣಕ್ಕಾಗಿ, ಯಾವುದೇ ರೀತಿಯಾದಂತಹ ಅನೈತಿಕ ಗೌಪ್ಯ ಸಂಬಂಧದ ಸಮಸ್ಯೆಗಳ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದೇ ಒಂದು ಕರೆ ಮಾಡಿ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ತುಂಬ ಜನ ತುಂಬ ಯುವಕ ಯುವತಿಯರನ್ನು ಇಷ್ಟಪಟ್ಟಿರುತ್ತಾರೆ. ಕ್ರಮೇಣ ನಿಮಗೂ ಮದುವೆ ಆಗೋಗಿರುತ್ತೆ ಅಥವಾ ಅವರಿಗೂ ಮದುವೆ ಆಗೋಗಿರುತ್ತೆ. ಆದರೂ ಕೂಡ ನೀವು ಅವರನ್ನು ತುಂಬ ಬಯಸುತ್ತಾ ಇರುತ್ತೀರ. ಒಂದು ಬಾರಿಯಾದರೂ ನಿಮ್ಮ ಗೌಪ್ಯ ಬಯಕೆಗಳು ಅವರಿಂದ ಈಡೇರಬೇಕು ಅನ್ನುವ ಆಸೆ ಮನದಾಸೆಯಾಗಿ ತುಂಬ ಇಟ್ಟುಕೊಂಡಿರ್ತೀರ. ಅಂತಹ ಮನದ ಆಳದ ಆಸೆಯನ್ನು ಪ್ರೀತಿಯ ಮೂಲಕ ಬಗೆಹರಿಸಿಕೊಳ್ಳಬೇಕು ಅನ್ನುವುದಾದರೆ ಕೆಲವೊಂದು ಗೌಪ್ಯ ರಹಸ್ಯ ಮಾರ್ಗಗಳು ಖಂಡಿತವಾಗಿಯೂ ಇದ್ದೇ ಇದೆ. 1.5 ಇಂಚು ಉದ್ದ, 1.5 ಇಂಚು ಅಗಲ ಇರುವಂತಹ ಒಂದು ತಾಮ್ರದ ತಗಡನ್ನು ನೀವು ಕಟ್ ಮಾಡಿಕೊಂಡು ಅದರ ಮೇಲ್ಗಡೆ ನೀವು ವೃತ್ತ ಆಕಾರವನ್ನು ಬರೆದುಕೊಳ್ಳಬೇಕು. ಮಧ್ಯಭಾಗದಲ್ಲಿ ಚೌಕಾಕಾರವನ್ನು ಬರೆದುಕೊಳ್ಳಬೇಕು. ಅದರ ಮಧ್ಯಭಾಗದಲ್ಲಿ ತ್ರಿಕೋನ ಆಕಾರವನ್ನು ಬರೆದುಕೊಳ್ಳಬೇಕು. ಈಗ ಅದರ ಒಳಭಾಗದಲ್ಲಿ ನೀವು ಇಷ್ಟಪಡುವಂತಹ ಅವಳು ಸ್ತ್ರೀ ಆಗಿರಬಹುದು ಅಥವಾ ಅವನು ಪುರುಷನಾಗಿರಬಹುದು, ಅವರ ಹೆಸರನ್ನು ಓಂ ಕಾಮಿನಿ ಕಾಮಾಖ್ಯ ಕಾಮದೇವಿಯೇ ಕಾಮೋಸ್ತ ವಶ್ಯಂ ಕುರು ಸ್ವಾಹ ಅಂತ ಹೇಳುತ್ತಾ ಹೇಳುತ್ತಾ ಅವರ ಹೆಸರನ್ನು ಬರೆದುಕೊಳ್ಳಬೇಕು. ಆ ತಾಮ್ರದ ತಗಡಿನ ಹಿಂಭಾಗದಲ್ಲಿ ಅವರ ಒಂದು ಚಿತ್ರವನ್ನು ರಚನೆ ಮಾಡಿಕೊಳ್ಳಬೇಕು. ಅರಿಶಿನ ಕುಂಕುಮ ಲೇಪನೆ ಮಾಡುತ್ತಾ ಆ ತಾಮ್ರದ ತಗಡನ್ನು ಮೊಳೆಯ ಸಹಾಯದಿಂದ ರೋಲ್ ಮಾಡಿ ಸುತ್ತಬೇಕು. ಅದಕ್ಕೆ ಅಂತಲೇ ಹಳದಿ ದಾರವನ್ನು ತಂದು ಕಟ್ಟಬೇಕು. ತಂದು ಕಟ್ಟಿದ ಹಳದಿ ದಾರವನ್ನು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚುತ್ತಾ ಕೆಲವು ಗೌಪ್ಯ ಮಂತ್ರ ರಹಸ್ಯವಾಗಿರುವಂತಹ ವಶೀಕರಣ ಆಕರ್ಷಣ ಮಂತ್ರವನ್ನು ಹೇಳಿಕೊಂಡು ಅವರು ನಮ್ಮಂತೆ ಆಗಬೇಕು, ನಾವು ಬಯಸಿದ ಹಾಗೆ ನಮ್ಮ ಮಾತನ್ನು ಕೇಳಬೇಕು. ಒಂದು ವೇಳೆ ಅವರು ನಿಮ್ಮನ್ನು ಸ್ವಲ್ಪ ಜನ ಇದ್ದು ಬಿಟ್ಟು ಹೊರಟು ಹೋಗಿದರೆ ಪುನಃ ಬಂದು ನಮ್ಮನ್ನು ಸೇರುವಂತೆ ಆಗಬೇಕು ಅಂತ ಮನಸ್ಸಿನಲ್ಲಿ ಹೇಳಿಕೊಂಡು ಆ ತಾಮ್ರದ ಸ್ತ್ರೀ ವಶ್ಯಂ ಚಕ್ರ ಯಂತ್ರವನ್ನು ನಿಮ್ಮ ಜೇಬಿನಲ್ಲಿಟ್ಟುಕೊಳ್ಳೇಬೇಕಾಗತ್ತೆ. ಈ ಚಕ್ರವನ್ನು ನಿಮಗೆ ಮಾಡಲು ಗೊತ್ತಾಗೋದಿಲ್ಲ. ಒಂದು ವೇಳೆ ಮಾಡಿದ್ರೂ ಫಲಕಾರಿ ಆಗಲಿಲ್ಲ ಅಂದರೆ ಗುರುಗಳು ಶ್ರೀ ಮಂಜುನಾಥ ಅವರು ಸ್ವತಃ ಕೈಯಾರೆ ಬರೆದು ಸಿದ್ಧಿ ಮಾಡಿದ್ದಾರೆ. ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ.